ಎಸ್, ಇವತ್ತು ನಮ್ಮ ಬಿಗ್ ಬಾಸ್ ನ ವಿನ್ನರ್ ನಮ್ಮ ಜೊತೆಗೆ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, TV5 mega ಉತ್ಸವವನ್ನ ನಡೆಸ್ತಾ ಇದೆ. ಸೊ ಮೆಗಾ ಉತ್ಸವಕ್ಕೆ karthik ಅವರೇ ನಮ್ಮ ಜೊತೆಗೆ ಮಾತಾಡ್ತಾರೆ. ಅವರು ಕೂಡ ಆಲ್ರೆಡಿ ಒಂದ್ ರೌಂಡ್ ಹೊಡ್ಕೊಂಡು ಬಂದಿದ್ದಾರೆ. ಏನ್ ಇಷ್ಟ ಆಯ್ತು, ಯಾಕೆ ಇಲ್ಲಿಗೆ ಬರಬೇಕು, ಅದನ್ನೆಲ್ಲವನ್ನ ಕೂಡ ಮಾತಾಡ್ಸೋಣ. ಹಲೋ karthik, ಹೇಗಿದ್ದೀರಾ?
I am good. ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಒಂದ್ ರೌಂಡ್ ಆಲ್ರೆಡಿ ನೋಡ್ಕೊಂಡು ಬಂದ್ರಿ, ಹೇಗೆ ಅನಿಸ್ತದೆ? ನಮ್ದು F3 concept ಇದೆ, ಫನ್, ಫುಡ್, ಹಾಗೇನೆ ನಾವು ಹಲವು ರೀತಿಯಾದಂಥ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿರುವಂಥದ್ದು. ಹೇಗೆ ಅನಿಸ್ತಾ ಇದೆ ಅಂತ?
ತುಂಬ ಖುಷಿ ಆಗ್ತಿದೆ. ಫಸ್ಟ್ ಆಫ್ ಆಲ್ ಅಂದರೆ ಈ ರೀತಿ ಒಂದು ಎಕ್ಸ್ಪೋಗೆ ನಾನು ಬರ್ತಾ ಇರೋದು ಫಸ್ಟ್ ಟೈಮ್. ಅಂದರೆ ಮುಂಚೆ ಈಗ ಸುಮ್ಮನೆ ಹಾಗೆ ಹೋಗಿ ನೋಡಿದ್ದೆ. As a celebrity first time ಈ ರೀತಿ ಒಂದು ಎಕ್ಸ್ಪೋಗೆ ಬರ್ತಾ ಇದ್ದೀನಿ. ಆ್ಯಂಡ್ tv5 Kannada ತುಂಬ ಉತ್ತಮವಾದ ಕೆಲಸ ಇದು. ಅಂದರೆ F3, as you said, food, fun and what fashion, life style ಆಗಿರ್ಬೋದು, ಫುಡ್ ಆಗಿರ್ಬೋದು ಆ್ಯಂಡ್ ಎಂಟರ್ಟೈನ್ಮೆಂಟ್ ಎಲ್ಲವನ್ನೂ ಅದ್ಭುತವಾಗಿ ಏನು ರೂಪಿಸಿದ್ದೀರಿ.
fashion.
ಒಳ್ಳೇದಾಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಏನಾದರೂ ಟೇಸ್ಟ್ ಮಾಡಿದ್ರ ಫುಡ್ಡಲ್ಲಿ ಯಾವುದಾದ್ರೂ ಇಷ್ಟ ಆಯ್ತಾ? ಟೇಸ್ಟ್ ಮಾಡಿದ್ರೆ ಅಥವಾ ವಾಯ್ಸ್ ಹಾಳಾಗತ್ತೆ ಅಂತ ಏನೋ ಮಾಡಲಿಲ್ವಾ?
ಇಲ್ಲ, ಟೇಸ್ಟ್ ಮಾಡಿಲ್ಲ, ಇನ್ಮೇಲೆ ಟೇಸ್ಟ್ ಮಾಡಬೇಕು.
ಏನು ಮಾಡಬೇಕು ಅಂತ ಏನಾದ್ರು ಗೆಸ್ ಮಾಡ್ಕೊಂಡು ಬಂದ್ರೆ? ಯಾವ್ದಾದ್ರು ತುಂಬ ದಿನದಿಂದ ಅನಿಸ್ತಾ ಇತ್ತಾ ಬಿಗ್ ಬಾಸ್ ಮನೆಯೊಳಗೆ ಇದ್ದಲ್ಲಿಂದನೂ ಏನಾದರೂ ತಿನ್ಬೇಕು, ಟೇಸ್ಟ್ ಮಾಡಬೇಕು ಅಂತ, ಆ ಥರದ್ದು ಯಾವ್ದಾದ್ರು ಮಿಸ್ ಮಾಡ್ಕೊಂಡಿದ್ದು?
ಇಲ್ಲ ಮೇಡಮ್, ನಾನು ಅಂದರೆ ಏನೇ ತಿಂದ್ರು ಒಂದು ತುಂಬ ಇಷ್ಟಪಟ್ಟು ತಿಂತೀನಿ. ಅದನ್ನ ಮಿಸ್ ಮಾಡ್ಕೊಳ್ಳೋದು ಅನ್ನೋ ರೀತಿಯೆಲ್ಲ ಏನಿಲ್ಲ. ಬಂದ್ಮೇಲೆ ಏನೇನು ತಿನ್ಬೇಕೋ ಎಲ್ಲ ತಿಂದು ಮುಗಿಸಾಗೋಯ್ತು.
ಓಕೆ, ನಾವೇನಾದ್ರು ಶಾಪಿಂಗ್ ಹೋಗ್ತೀವಿ ಅಂತಂದ್ರೆ ಒಂದು ಪರ್ಟಿಕ್ಯುಲರ್ ಆಗಿ ಡ್ರೆಸ್ ತಗೋಬೇಕು ಅಂದ್ರೆ ಡ್ರೆಸ್ ಮಾತ್ರ ತಗೋಬೇಕು, ಇನ್ನು ಫುಡ್ ತಿನ್ಬೇಕು ಅಂದ್ರೆ ಮತ್ತೆ ಸ್ವಲ್ಪ ದೂರ ಹುಡ್ಕೊಂಡು ಬಂದು ತಿನ್ಬೇಕು, ಅಥವಾ ನಾವು ಎಂಟರ್ಟೈನ್ಮೆಂಟ್ ಬೇಕು ಅಥವಾ ಕಲ್ಚರಲ್ ಪ್ರೋಗ್ರಾಮ್ಸ್ ಅಲ್ಲಿ ಅಟೆಂಡ್ ಮಾಡಬೇಕು ಅಂದ್ರೆ ಅದಕ್ಕೂ ಇನ್ನೆಲ್ಲೋ ಹುಡ್ಕೊಂಡು ಹೋಗಬೇಕು. ಬಟ್ ಇಲ್ಲಿ ಎಲ್ಲಾನು ಒಂದೇ ಕಡೆ ಸಿಗ್ತಾ ಇದೆ. ಇವತ್ತು ಈವ್ನಿಂಗ್ ಕೂಡ ಕಲ್ಚರಲ್ ಪ್ರೋಗ್ರಾಮ್ ಇದೆ, ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ಬೋದು, ಸಹಕಾರ ನಗರದ ಮಕ್ಕಳು ಆಗಿರ್ಬೋದು, ಎಲ್ಲರೂ ಬಂದು ಡ್ಯಾನ್ಸ್ ಮಾಡ್ಬೋದು, ಎಲ್ರಿಗೂ ಪ್ರೈಸ್ ಇದೆ. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
See, it's good. ಚಿಕ್ಕ ಮಕ್ಕಳಿಗೆಲ್ಲ ಆ ರೀತಿ ಒಂದು ಪ್ರೋತ್ಸಾಹ ನೀಡುವಂಥದ್ದು it's a good thing. ಯಾಕಂತಂದ್ರೆ ಎಷ್ಟು ಸ್ಕೂಲ್ಗಳಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ಗೆ ಅಷ್ಟು ಹೊತ್ತು ಕೊಡ್ತಾರಲ್ಲ, ಬರೀ ಅಕಾಡೆಮಿಕ್ಸ್ ಅಕಾಡೆಮಿಕ್ಸ್ ಅಂತ ಇರ್ತಾರೆ. ಸೊ ಅಟ್ಲೀಸ್ಟ್ ಅಂಥ ಮಕ್ಕಳಿಗೆ ಈ ರೀತಿ ಒಂದು ಸ್ಟೇಜ್ ಸಿಕ್ಕಿದಾಗ ಅವರು ಅದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಕಲ್ಚರಲ್ ಆಕ್ಟಿವಿಟೀಸ್ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅವರ ಒಂದು ಪರ್ಸ್ನಾಲಿಟಿಗೆ, ಫಾರ್ ಎಕ್ಸಾಂಪಲ್ ನಾನು ಇವತ್ತಿಗೆ ಒಂದು ಕಲ್ಚರಲ್ ಆಕ್ಟಿವಿಟೀಸಲ್ಲಿ ಅಲ್ಲಿ ಭಾಗವಹಿಸ್ಕೊಂಡಿದ್ದಕ್ಕೆ, ಸ್ಪೋರ್ಟ್ಸಲ್ಲಿ ಭಾಗವಹಿಸ್ಕೊಂಡಿದ್ದಕ್ಕೆ, ಎಲ್ಲದರಲ್ಲೂ ನಂಗೆ ಅದು ತುಂಬ ಹೆಲ್ಪ್ ಆಗಿದೆ ಪರ್ಸನಾಲಿಟಿ ಡೆವಲಪ್ಮೆಂಟಲ್ಲಿ. So this is a good thing. ಚಿಕ್ಕ ಮಕ್ಕಳಿಗೆ ಆ ರೀತಿ ಒಂದು ಸ್ಟೇಜ್ ಒದಗಿಸ್ಕೊಡುವಂಥದ್ದು it's a great thing.
Okay, ಈಗ ಎಲ್ರೂ ಮನರಂಜನೆ ಬೇಕು ಅಂತ ಹುಡುಕ್ತಾ ಇರ್ತಾರೆ, ಬಟ್ ವರ್ಕ್ ಶೆಡ್ಯೂಲ್ಸ್ ಹಾಗೆ ಇರ್ತಾರೆ, ತುಂಬ ಬ್ಯುಸಿ ಇರ್ತಾರೆ, ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗಿ ಎಲ್ಲ ಒಂದು ಚಿಲ್ ಔಟ್ ಮಾಡೋಣ ಅಂದ್ರೂ ಕೂಡ ಸಾಧ್ಯ ಆಗಲ್ಲ. ಸೊ ಅವ್ರಿಗೆಲ್ಲ ಇಲ್ಲಿ ತುಂಬ ಬೆಸ್ಟ್ ಅಂತ ಅನಿಸ್ತಾ ಇದೆ. ಸೊ ನೀವೇನು ಹೇಳ್ತೀರಾ?
ಸಿ, ನಮ್ಮ ಆ್ಯಕ್ಚುಲಿ ಇದು it's good. For example ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಗೇಮ್ಸ್ ಇರಬಹುದು. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬಂದಾಗ ಫುಡ್ ಅವರಿಗೋಸ್ಕರ ಫುಡ್ ಇರಬಹುದು ಆ್ಯಂಡ್ ಲೈಫ್ ಸ್ಟೈಲ್ ಎಲ್ಲವೂ ಒಂದೇ ಕಡೆ ಜಾಗದಲ್ಲಿ ಸಿಕ್ಕಿದಾಗ ನಮ್ಗೆ ಅಲ್ಲಿ ಇಲ್ಲಿ ಅದಕ್ಕೊಂದು ಜಾಗಕ್ಕೆ ಇದಕ್ಕೊಂದು ಜಾಗಕ್ಕೆ ಹೋಗೋದಂತಂದ್ರೆ ಜಾಸ್ತಿ ಟೈಮ್ ಕಿಲ್ ಆಗುತ್ತೆ. ಅದ್ರ ಬದಲು ಎಲ್ಲ ಒಂದೇ ಜಾಗದಲ್ಲಿ ಸಿಕ್ಕಿದಾಗ, ಈವನ್ ಕಾರ್ಗಳು ಸಿಗ್ತಾ ಇದೆ <laughs> ಅಂದರೆ ಅದರ ಎಕ್ಸ್ಪೋ ಇದೆ, you can ಅದ್ರ ಬಗ್ಗೆ ತಿಳ್ಕೊಬಹುದು.
ಹೌದು.
ಸೊ ನಾಲೆಜ್ ಇದ್ರೆ ಒಳ್ಳೇದು, ಯಾರಾದ್ರೂ ಕಾರ್ ತಗೊಳ್ಳೋರು ಇದ್ರೆ. ಸೊ ಫ್ಯಾಮಿಲಿ ಅಂತ ಬಂದಾಗ ಅವರು ಒಂದಷ್ಟು ಹೊರಗಡೆ ಹೋಗೋದಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ, ಒಂದಷ್ಟು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. It's a good opportunity for family people and everybody else.
Okay, thank you. ನೀವು ತುಂಬ ಬ್ಯುಸಿ ಇದ್ದೀರಾ ಅಂತ ಗೊತ್ತು, ಸಿಕ್ಕಾಪಟ್ಟೆ ಪ್ರೋಗ್ರಾಮ್ಸ್ ಇದೆ ಅಂತ ಗೊತ್ತು, ಅದರಲ್ಲೂ ಕೂಡ ನಮ್ಮ ಕರೆಗೆ ಬಂದಿದ್ದಕ್ಕೆ ತುಂಬ thank you Karthik.
Thank you madam, thank you.
Camera person Kiran ಜೊತೆ ನೀತಿ, TV5 Bengaluru.